ವೀಕ್ಷಕರೇ, ಮುತ್ತಿನಂತ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ.
ಅಲ್ಲ, ಅದು ವಿಡಿಯೋ
ನಾನಿಲ್ಲಿ ಒಂದು ಮಷಿನ್ ನೋಡಿದೆ, ಅಡಿಕೆ ಸಿಪ್ಪೆ ತೆಗೆಯುವಂಥದ್ದು. ನಿಮ್ಮೊಟ್ಟಿಗೆ ಅದನ್ನ ಶೇರ್ ಮಾಡೋಣ ಅಂತ, ಹೇಗೆ ಸಿಪ್ಪೆನ ಕಟ್ ಮಾಡತ್ತೆ ಅನ್ನೋದನ್ನ ನಾವು ನೋಡೋಣ.
ಇಲ್ಲ ಹೋಗಲ್ಲ, ಆಚೆಗೆ ಇಟ್ಕ, ಆಚೆಗೆ.
ಆಚಿಂದನಾ?
ಹಾ, ಇದು ಕಾಯಿ ಹೋಗೋದು. ಇದು ಇಲ್ಲಿ ಹಾಕೋದು, ಇಲ್ಲಿ ತೆಗಿ.
ಅಡಿಕೆ ಸಿಪ್ಪೆ ಏನ್ ತೆಗಿತೀವಲ್ವಾ, ಆ ಮಷೀನ್ ಇದು ಕೆಲಸ ಮಾಡುತ್ತೆ. ಅಡಿಕೆ ಸಿಪ್ಪೆನ ತೆಗೆದು ಅಡಿಕೆ ಮಾತ್ರ ಬೇರೆ ಆಗತ್ತೆ, ಮತ್ತೆ ಅದರ ಸಿಪ್ಪೆ ಏನಿರುತ್ತೆ ಅದು ಸಪ್ರೇಟ್ ಆಗತ್ತೆ. ಇಲ್ಲಿಂದ ಒಳಗ್ ಹಾಕ್ತಾರೆ. ದಾದಾ, ಇದು ಅಡಿಕೆನ ಇದ್ರೊಳಗಡೆ ಹಾಕಿದ್ರೆ ಅದು ಕಚ್ಚಿ ಬೀಳೋದಿಲ್ವಾ ಮಧ್ಯದಲ್ಲಿ?
ಹಾ ಹಾ ಹಾ, ಮಧ್ಯದಲ್ಲಿ ಸಿಕ್ಕ ಬಿಡಲ್ಲ.
ಮಧ್ಯದಲ್ಲಿ ಸಿಕ್ ಬೀಳಲ್ವಾ?
ಇಲ್ಲಿ ತಗೊಂಡು ಹೋಗುತ್ತೆ ನೋಡಿ, ಇಲ್ಲಿ ತಗೊಂಡು ಹೋಗುತ್ತೆ, ಇಲ್ಲಿ ಕಾಯಿ ತಗೊಂಡು ಹೋಗುತ್ತೆ, ಇಲ್ಲಿ ತಗೊಂಡೋಗಿ ಆಚೆಗೆ ಕೊಡುತ್ತೆ.
ಹಾ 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 ಹಾ, ಓಕೆ ಓಕೆ.
ಅಲ್ಲಿ ಎದುರುಗಡೆ ಹೋಗಿ ನೋಡಿ, ಸಿಪ್ಪೆ ಆಚೆಗೆ ಬೀಳುತ್ತೆ.
ಹಾ ಹಾ, ಒಂದೊಂದೇ ಹೆರ್ತಾ ಉಂಟು.
ಒಂದೊಂದೇ ಎಳೆಯುತ್ತೆ ನೋಡಿ, ಇಲ್ಲಿ ಎಳೆಯುತ್ತೆ, ಒಂದೊಂದೇ ಒಂದೊಂದೇ ಎಳೆಯುತ್ತೆ
ಹೌದು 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 ಹೌದು, ಒಂದೊಂದೇ ಒಳಗಡೆ ಹೋಗ್ತಾ ಇದೆ.
ಹೋಗುತ್ತೆ. ಇಲ್ಲಿ ಹಾಕೋದು,
ಹಾ, ಅದರ ನಂತರ ಸಿಪ್ಪೆ ಸಪ್ರೇಟ್ ಆಗತ್ತೆ ನೋಡಿ ಹೀಗೆ.
ಇಲ್ಲಿ ಸಿಪ್ಪೆ ಸಿಪ್ಪೆ ಸುಲಿದು ಸಿಪ್ಪೆ ಇಲ್ಲಿ ಹನಿಯುತ್ತೆ, ಪುಡಿ ಕೆಳಗೆ ಬೀಳುತ್ತೆ ಅಲ್ಲಿ.
ಹಾ ಹೌದು. ಇದು ಏನಕ್ಕೆ ಯೂಸ್ ಮಾಡ್ತಾರೆ? ಇದು ಒಲೆಗೆ ಬೆಂಕಿ ಹಿಡಿಯತ್ತೆ.
ಯಾವ್ದಾವ್ದು ಒಲೆಗೆ. ಹ್ಮ್ ಹಾ, ಒಣಸಿ
ಓಕೆ. ಇದು ಆದ ನಂತರ ಯಾವ ತರ ಆಗತ್ತೆ? ಸಿಪ್ಪೆ ಸುಲಿದ ನಂತರ ಹೇಗ್ ಕಾಣತ್ತೆ ಅಂತ?
ನೋಡಿ, ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಸುಲಿದು ಬರುತ್ತೆ, ಸ್ವಲ್ಪ ಸುಲಿದು ಬರುತ್ತೆ.
ಸುಲ್ದು ಇಲ್ಲಿ ಈಚೆ ಬರೋದು.
ಮತ್ತೆ ನಾವು ಕ್ಲೀನ್ ಮಾಡ್ಬೇಕು.
ಹಾ ಹಾ, ಒಂದ್ ನಿಮಿಷ ಹಾಕಿ ನೋಡಿ ವೀಕ್ಷಕರೇ, ಸಿಪ್ಪೆ ಸಪ್ರೇಟ್ ಆಗ್ತಾ ಇದೆ ಆ ಕಡೆಯಿಂದ. ಈ ಕಡೆಯಿಂದ ಸ್ವಲ್ಪ ಸಿಪ್ಪೆ ಸಪ್ರೇಟ್ ಆಗಿ ಒಂದೊಂದಾಗೆ ಹೊರಗಡೆ ಬಂದು ಬೀಳತ್ತೆ, ಕೆಳಗಡೆ ಬರತ್ತೆ ನೋಡಿ.
ಬರುತ್ತೆ, ಸ್ವಲ್ಪ ಕ್ಲೀನ್ ಆಗಿದ್ದು ಇಲ್ಲಿ ಕೆಳಗಡೆ ಬರುತ್ತೆ.
ಈ ರೀತಿ ಸಪ್ರೇಟ್ ಆಗತ್ತದು. ದಾದಾ, ಒಂದ್ಸಲಕ್ಕೆ ಎಷ್ಟು ಅಡಕೆನ ಹಾಕ್ಬೋದು?
ಒಂದ್ಸಲನ
ಹಾ, ಒಂದ್ಸಲಕ್ಕೆ ಎಷ್ಟು ಅಡಕೆ ಹಾಕ್ಬೋದು?
ಅದು ಎರಡು ಮೂರು ಬುಟ್ಟಿ, ಎರಡು ಬುಟ್ಟಿ ಅದಕ್ಕೆ ಹಾಕ್ತೇವೆ.
ಹಾ, ಒಂದೊಂದೇ ಎಳ್ಕೊಳತ್ತೆ ಕರೆಂಟ್ ಇದ್ದಾಗೆ.
ಮತ್ತೆ ಅದು ಒಂದೊಂದೇ ಹಾಕೋಣತ್ತೆ. ಕರೆಂಟ್ ಇದ್ದಂಗೂ ಚಾಲು ಆಗ್ತದೆ. ಹಾಂ,
ತುಂಬಾ ಅನುಕೂಲ ಮಾಡತ್ತೆ ಅಂತ.
ಮುಕ್ಕಾಲು ಭಾಗ ಅನುಕೂಲ.
ಅನುಕೂಲ. ಮತ್ತೆ ಉಳ್ದಿದ್ ಸಿಪ್ಪೆ ಎಲ್ಲ ಕೈಯಿಂದ ತೆಗಿಯೋದು.
ಹಾಂ, ಉಳ್ದಿ ಕೈಯಿಂದ ತೆಗಿ.
ಹಾ ಹಾ,
ಅದಕ್ಕೂ ಮಿಷನ್ ಬೇರೆ ಇದೆ,
ಕೈಯಿಂದ ತೆಗಿಬೇಕಂತಿಲ್ಲ, ಅದು ಮಷಿನ್ ಮಾಡ್ಬೋದು.
ಅದಕ್ಕೂ ಬೇರೆ ಬೇರೆ ಇದೆ.
ಆದ್ರೆ ನೀವು ಆಳನ್ನಿಟ್ಟು ಇದ್ ಮಾಡ್ತೀರಾ.
ನಾವು ಥರ ಇಲ್ಲ ಮಾಡಲ್ಲ, ಕೈಯಿಂದ ತೆಗಿ.
ಓಕೆ ಓಕೆ. ಹಾ ಹಾ, ನೀವು ಬೇರೆಯವ್ರಿಗೆ ಏನಾದ್ರು ಈ ತರ ಅನುಕೂಲ ಮಾಡ್ಕೊಡ್ತೀರಾ ಏನಾದ್ರು ಬಂದೆ ಕೇಳಿದ್ರೆ? ಯಾಕಂದ್ರೆ ಕೆಲವ್ರ ಹತ್ರ ಮಷಿನ್ ಇರೋದಿಲ್ಲ, ಬಂದವರಿಗೆ ನೀವು ಹೆಲ್ಪ್ ಮಾಡ್ತೀರಾ.
ಹಾಂ, ಮಾಡಿಕೊಡ್ತಾರೆ. ಹಾಂ, ಕೊಡ್ತೀವಿ.
ಓಕೆ ಓಕೆ, ಆಯ್ತು ದಾದಾ, ತುಂಬಾ ಒಳ್ಳೇದಾಯ್ತು ನಿಮ್ಮ ಹತ್ರ ಈ ಮಷಿನ್ ನೋಡ್ಬಿಟ್ಟು.
ಹಾಂ, ಸರಿ, ನಮಸ್ತೆ.
ಹಾ, thank you.